ನನ್ನ ತೋಟಕ್ಕೆ ನಾವು 95ನೇ ಇಸ್ವಿಯಿಂದನೂ ಒಂದು ಥರದ ಕೆಮಿಕಲನ್ನು ಹಾಕೇ ಇಲ್ಲ ಇವಕ್ಕೆ. ಸಮ್ಮರಲ್ಲೂ I can manage in little quantity of water. ಪ್ರಕೃತಿ ಹೇಗಿರುತ್ತೆ ಅಂದರೆ ಡ್ರೈ ಲ್ಯಾಂಡಲ್ಲಿ ಮುಳ್ಳಿನ ಅಂಶ ಇರೋಂಥ ಗಿಡನ ಜಾಸ್ತಿ ಬೆಳೆಯುತ್ತೆ. ಆ್ಯಕ್ಚುಲಾಗಿ ನನ್ನ ಭೂಮಿಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದು. ಬಿಫೋರ್ ಇಂಡಿಪೆಂಡೆನ್ಸ್ ಇಲ್ಲಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿನ ಮಾಡಿದರು ಗ್ಯಾಮನ್ಸ್ ಅವರು. ಲಂಡನ್ ಎಕ್ವಿಪ್ಮೆಂಟ್ಸ್ ಹಾಕಿ ನಿಮಗೆ ಗೊತ್ತಿರುತ್ತೆ ಅವ್ರು ಯಾವ ಥರ ದೇಶನ ಹಾಳು ಮಾಡ್ಬೋದು ಅಂದರೆ ಆ ಥರದ ಕೆಮಿಕಲ್ನ ಇಲ್ಲಿ ತಯಾರು ಮಾಡ್ತಾಯಿದ್ರು. ಅಲ್ಲಿ ಕೆಲಸ ಮಾಡೋರೆಲ್ಲರೂ ಬೆಳಗ್ಗೆ ಹೋದರೆ ಸಂಜೆ ಕಪ್ಪಾಗಿ ಬರ್ತಿದ್ರಂತೆ. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಕೆಮಿಕಲ್ನ ಅವಾಯ್ಡ್ ಮಾಡಿ, ನನ್ನ ಕೈಲಾದಷ್ಟು ಪ್ರಕೃತಿನ ಕಾಪಾಡಬೇಕು ಮಾಡಿ ಲಾಭನ ತಗೊಂಡು ಜೀವನ ಮಾಡ್ತಾಯಿದ್ದೀವಿ. ನನಗೆ ವೆಸ್ಟರ್ನ್ ಘಾಟ್ಸಿಂದ ಸ್ವಲ್ಪ ಗಿಡಗಳನ್ನು ತರಿಸ್ಕೊಂಡು ಟ್ರೈ ಮಾಡಿದೆ, ಅದು ಬೆಳೆಯುತ್ತೆ ಅಂತಾಯಿತು. ತೆಂಗು ಒಂದು 400 ಗಿಡ ಇದೆ. ನನಗೊಂದು 35ರಿಂದ 40 ಸಾವಿರ ತನಕ ತೆಂಗಿನಕಾಯಿಗಳು ಬರುತ್ತೆ. ಅಡಿಕೆ ಒಂದು 198 ಕ್ವಿಂಟಾಲ್ಸಿಂದ 100 ಕ್ವಿಂಟಾಲ್ಸ್ ಬರುತ್ತೆ. ಒಲೆಯಿಂದ ಅಡುಗೆ ಮಾಡಿದಾಗ ಬರೋ ಅಂಥ ಬೂದಿಯಿಂದ ಫಾಸ್ಫರಸ್ ಇರುತ್ತೆ. ನಾವು ದಿನನಿತ್ಯ ಏನು ಯೂಸ್ ಮಾಡ್ತೀವೋ ಅದು ನಮ್ಮ ಪ್ಲ್ಯಾಂಟಿಗೂ ಬೇಕಾಗೋ ಥರನೇ ಪ್ರಕೃತಿ ಮಾಡಿರುತ್ತೆ. ಒಂದು 40 ಥರದ ಹಣ್ಣಿದೆ. ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ನಳಿನಿ ಅಂತ ಹೇಳಿ, ನಾನು ಅನಗನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನ್ಯಾಚುರಲ್ ಫಾರ್ಮಿಂಗ್ ಅನ್ನೋದೇ ನನಗಿಷ್ಟ. ಯಾಕೆ ಅಂದರೆ ಕೆಮಿಕಲ್ನ ಯೂಸ್ ಮಾಡಿದ್ರೆ ನನಗೂ ಹಾರ್ಮ್ ಆಗುತ್ತೆ, ಭೂಮಿಗೂ ಹಾರ್ಮ್ ಆಗುತ್ತೆ. ಈಗ ಎಷ್ಟೋ ಜನ ಕ್ಯಾನ್ಸರಸ್ ಆಗಿರೋರಂಥವ್ರು ನಾನು ಅಬ್ಸರ್ವ್ ಮಾಡ್ಕೊಂಡು ಬಂದಾಗಿಂದ ಕೆಮಿಕಲ್ನ ಸ್ಪ್ರೇ ಮಾಡಿರೋರಾಗಿರ್ತಾರೆ. ಕಲರಿಂಗ್ ಏಜೆಂಟು ಮೊರಾನ ಮುಂಚೆ ಸಗಣಿಯಲ್ಲಿ ಸಾರಿಸ್ತಾಯಿದ್ರು. ನನಗೆ ನನ್ನಲ್ಲಿ ಕೆಲಸ ಮಾಡ್ತಿದ್ದ ತಂದೆ ತಾಯಿಯವರು ಕುಕ್ಕೆ ಹೆಣೆಯೋ ಕೆಲಸ ಆದ್ದರಿಂದ ಅವರು ಮುಂಚೆ ಆ ಥರದ್ದು ಮಾಡಿ ಮಾರ್ತಿದ್ದಾಗ ಅವ್ರು ಆರೋಗ್ಯವಾಗಿದ್ದರು. ತಂದೆ ತಾಯಿ ಇಬ್ಬರಿಗೂ ಕ್ಯಾನ್ಸರ್ ಬಂತು. ಅದನ್ನು ಅಬ್ಸರ್ವ್ ಮಾಡಿ ಅನಿಸ್ತು ಅವರು ಮರಗಳಿಗೆ ಕಲರ್ ಹಾಕೋದು, ಚಾಪೆಗಳಿಗೆ ಕಲರ್ ಹಾಕೋದು, ಆ ಥರದ್ದು ಯಾಕೆ ಇಬ್ರಿಗೂ ಬಂತು ಅಂದರೆ ಅದೊಂದೇ ಕಾಮನ್ ಫ್ಯಾಕ್ಟರ್ ಆಗಿತ್ತು. ಅದು ಗೊತ್ತಾಗಕ್ಕೆ ಶುರು ಆಗುತ್ತೆ. ಅದರಲ್ಲಿ ಕ್ಲೀನಿಂಗು ಮತ್ತೊಂದು ಮಾಡಿದ್ಮೇಲೆ ನಮಗೂ ಅದು ಸ್ವಲ್ಪ ಸ್ವಲ್ಪವಾಗಿ ಉಪಯೋಗಿಸಿ ಗೊತ್ತಾಗಕ್ಕೆ ಶುರುವಾಗುತ್ತೆ. ಪ್ರಕೃತಿ ತನ್ನ ಕೈಲಿ ಆದಷ್ಟು ಫೈಟ್ ಮಾಡುತ್ತೆ. ಆಮೇಲೆ ಅದನ್ನು ಮಾಡೋಕ್ಕಾಗದೇ ಇದ್ದಾಗ ಕಾಯಿಲೆ ಆಗಿ ಪರಿವರ್ತನೆ ಆಗುತ್ತೆ. ಈಗ ನನ್ನಲ್ಲಿ ನಾನು ಕೆಮಿಕಲ್ ಹಾಕಿ ಒಂದ್ಸತಿ ಏನಾದರೂ ಬೆಳೆದ್ರೆ ನಾನು ಕಂಟಿನ್ಯೂ ಮಾಡ್ಬೇಕು ಅದನ್ನೇ. ಯಾಕೆಂದರೆ ಅದರಲ್ಲಿರೋ ಅಂಥ ಸೂಕ್ಷ್ಮ ಜೀವಾಣುಗಳೆಲ್ಲ ಸತ್ತೋಗಿರುತ್ತೆ. ಈಗ ನನ್ನ ತೋಟಕ್ಕೆ ನಾವು 95ನೇ ಇಸ್ವಿಯಿಂದನೂ ಒಂದು ಥರದ ಕೆಮಿಕಲನ್ನು ಹಾಕೇ ಇಲ್ಲ ಇವಕ್ಕೆ. ಹಾಕಿದರೆ ನಾನು ಇಂಡೈರೆಕ್ಟ್ ಆಫ್ ಬಂದಿರುತ್ತೆ. ಯಾವುದಂದರೆ ನಾನು ಬೇವಿನ ಹಿಂಡಿ ಕೊಂಡ್ಕೊಂಡು ಬರ್ತೀನಿ, ಅದು ಯಾವ ಫಾರ್ಮಲ್ಲಿರುತ್ತೆ ಗೊತ್ತಿಲ್ಲ, ನಾನು ನ್ಯಾಚುರಲ್ ಆಗಿದೆ ಅಂತ ತೊಗೊಬರ್ತೀನಿ, ನಂಬಿ ಜೀವನ ಮಾಡ್ತಿದ್ದೀನಿ ಅಷ್ಟೇ. ಅದ್ರ ಮೇಲೆ ಏನಾಗುತ್ತೆ ಅದು ನಡೆಯುತ್ತೆ. ನನ್ನಲ್ಲಿ ಬೆಳೆಯುವಂಥ ಗಿಡ ಮರ ಎಲೆಗಳು ಆ್ಯಕ್ಚುಲಿ ನೇಚರೇ ಹಂಗೆ ಇದ್ಬಿಟ್ಟಿರುತ್ತೆ. ಏನನ್ನ ನಮಗೆ ಪ್ರೊಡಕ್ಷನ್ ಕೊಡುತ್ತೋ ಅದರಿಂದ ವೇಸ್ಟು ಅಷ್ಟನ್ನೇ ಮಾಡುತ್ತೆ. ಒಬ್ಬ ಮನುಷ್ಯ ಊಟ ಮಾಡ್ತಾನೆ ಅಂದರೆ ಅವನಿಂದನೂ ವೇಸ್ಟ್ ಆಚೆ ಹೋಗಲೇಬೇಕು. ಅದೇ ಥರ ಗಿಡ ಮರ ಒಣಗಿದ್ದೆಲೆ ಅದಕ್ಕೆ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಆ ಥರದ್ದೇ ಇರುತ್ತೆ. ಪ್ರಕೃತಿಯನ್ನು ಅಬ್ಸರ್ವ್ ಮಾಡ್ಕೊಂಡು ಬಂದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವತ್ತೋ ಒಂದಿನ ವಿಕೋಪ ಅದು ತಾಳತ್ತೆ. ಯಾವಾಗ ನಾವು ಎಲ್ಲ ಅದನ್ನ ಹಾಳು ಮಾಡ್ತಾ ಇದೀವಿ, ಹಾಳು ಮಾಡ್ತಾ ಇದೀವಿ ಅಂತ ಆದಾಗ ಮಾತ್ರ.
ನಂದು ಡ್ರೈ ಲ್ಯಾಂಡ್ ಆದ್ರಿಂದ ನಾನು ಈ ಥರ ಬೇಸಾಯ ಮಾಡೋದ್ರಿಂದ ನೀರಿನ ಅಂಶ ಇದರಲ್ಲೇ ಉಳ್ಕೊಳ್ಳುತ್ತೆ. ಸಮ್ಮರಲ್ಲೂ I can manage in little quantity of water. ಇವಾಗ ಸುತ್ತ ಇದು ರಾಜಕಾಲುವೆ ನೀರು ಹೋಗುತ್ತೆ, ಅದು ಶೀತಾಂಶನ ಕೂಡಿಟ್ಕೊಂಡಿರುತ್ತೆ. ಅದರಲ್ಲಿರೋ ಗಿಡ ಮರಗಳನ್ನು ನಾನು ಕಡಿಯಲ್ಲ. ಪ್ರಕೃತಿ ಹೇಗಿರುತ್ತೆ ಅಂದರೆ ಡ್ರೈ ಲ್ಯಾಂಡಲ್ಲಿ ಮುಳ್ಳಿನ ಅಂಶ ಇರೋಂಥ ಗಿಡನ ಜಾಸ್ತಿ ಬೆಳೆಯುತ್ತೆ. ಯಾಕೆಂದರೆ ಆ ಝೀರೋ ಫೈಟ್ಸು ಯಾವಾಗೂ ನೀರನ್ನ ಇಲ್ದೇನೂ ಬೆಳಿಬಹುದು. ನೆಕ್ಸ್ಟ್ 6 ಮಂತ್ಸು ನೀರು ಆ ಮುಳ್ಳು ಮತ್ತೊಂದು ಕಂಟೆಂಟಲ್ಲೋ ಹಿಡ್ಕೊಳ್ಳೋಂಥ ಶಕ್ತಿ ಇರುತ್ತೆ. ಪ್ಲಸ್ ಅದು ಗಟ್ಟಿ ಇರುತ್ತೆ. ನೀವು ಕಡಿದು ನೋಡಿ, ಅದನ್ನು ತೆಗೆದು ನೋಡಿ, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಯಾವುದೇ ಒಂದು ಮನುಷ್ಯ ನೀರು ಜಾಸ್ತಿ ಕುಡಿದ್ರೆ ಒಳ್ಳೇದು ಆರೋಗ್ಯಕ್ಕೆ, ಅದೇನೂ ಇರಲ್ಲ. ನನ್ನ ದೇಹ ಏನು ಕೇಳುತ್ತೆ ಅದು ಬೇಕಾಗಿರುತ್ತೆ. ಪ್ರಕೃತಿ ಅಲ್ಲಿ ನಾನು ಎಲ್ಲಿ ಜೀವನ ಮಾಡ್ತಿರ್ತೀನಿ ಅದರಿಂದ ಒಬ್ಬೊಬ್ರು ಅಂತಾರೆ ತೆಂಗಿನ ಎಣ್ಣೆ ತಿಂದರೆ ಒಳ್ಳೇದು, ಕಡಲೆಕಾಯಿ ಎಣ್ಣೆ ತಿಂದರೆ ಒಳ್ಳೇದು, ಎಂಥ ಅದು ಭತ್ತ ಅಲ್ಲದೆ ಗೋಧಿನ ತಿನ್ನಿ ಅಂತ ಒಬ್ರು ಹೇಳ್ತಾರೆ. ಮತ್ತು ಎಲ್ಲ ಸಿಂಗಲ್ ಮಾನೋಕಾಟ್ ಬೇರೆ ಬೇರೆ ಸೀಡು, ನವಣೆ ಸಜ್ಜೆ ಆ ಥರ ತಿನ್ನಿ ಅಂತಾರೆ. ನಾನು ಅದನ್ನು ನಂಬಲ್ಲ. ನಾನಿಲ್ಲಿ ಬೆಳೆದಾಗ ನನ್ನ ನೇಚರಿಗೆ ಏನು ತಕ್ಕಂಗಿರುತ್ತೆ ಆ ದೇಹ ಅದಕ್ಕೆ ಸಪೋರ್ಟ್ ಆಗಿರುತ್ತೆ, ಅದನ್ನೇ ನೀವು ತಿನ್ನಬೇಕು. ನನ್ನ ಭೂಮಿ ಅದನ್ನು ಕೊಡುತ್ತೆ, ಅದನ್ನೇ ಬೆಳೆಯುತ್ತೆ. ಇವಾಗ ನಾನು ನಮ್ಮಮ್ಮ ಚಿಕ್ಕಂದ್ರಿಂದ ಅಡುಗೆ ಮಾಡಿ ಬೆಳೆಸ್ತಿರ್ತಾರೆ. ನಾನು ಮದುವೆ ಆಗಿ ಬಂದಮೇಲೆ ನನ್ನ ಗಂಡನ ಮನೇಲಿರ್ತೀನಿ, ವಾಪಸ್ ಒಂದು ದಿನಕ್ಕೆ ಹೋಗ್ತೀನೋ ಅರ್ಧ ಗಂಟೆಗೆ ಹೋಗ್ತೀನೋ, ನಾನು ಇನ್ನೂ 2-3 ಕಿಲೋಮೀಟ್ರ್ ಇದೆ ಅಂದಾಗ ನನ್ನ ಅಮ್ಮನ ಅಡುಗೆ ಈ ಥರ ಇರುತ್ತೆ ಅಂತ ವಾಪಸ್ ಮನೆಗೆ ಹೋದ ತಕ್ಷಣ ಅದನ್ನ ತಿಂದಾಗ I can feel that. ಅದು ಹೇಗಾಗುತ್ತೋ ಅದೇ ಥರ ಆ ಪ್ರಕೃತಿಗೆ ತಕ್ಕಂಗೆ ಆ ಗಿಡ ಮರ ಬೆಳೀಬೇಕೇ ಹೊರತು ಅದನ್ನು ತಿಂದು ನಾವು ಜೀವಿಸ್ಬೇಕೇ ಹೊರತು ಅಡಿಷನಲ್ ಆಗಿ ಏನು ಬಂದರೂ ಅದು ನೆಂಟ್ರ ಥರನೇ ಆಗಿರ್ತಾರೆ. ಯಾವತ್ತೋ ಒಂದಿನ ಹೋಗ್ತೀನಿ, ಟೇಸ್ಟ್ ಮಾಡ್ತೀನಿ, ವಾಪಸ್ ಬರ್ತೀನಿ. ನಾನು ಯಾವುದೋ ಒಂದು ಗಿಡ ಖುಷಿಗೆ ತರ್ತೀನಿ, ಅದು ಬೆಳೆಯುತ್ತಾ ಇಲ್ವಾ ನೋಡ್ತೀನಿ, ಅದಕ್ಕೆ ಬೆಳೆಯೋಕ್ಕಾಗಲ್ಲ ಅಂದರೆ ಅದನ್ನ ಬಿಟ್ಬಿಡ್ತೀನಿ ಕೈನ. ನನ್ನಲ್ಲಿ ಏನು ಉಳಿಯುತ್ತೆ ಅದನ್ನು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಬೆಳ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಆ ಥರ ಆಗ್ತಾ ಇರುತ್ತೆ. ಯಾರೋ ಒಬ್ರು ಮನೆಗೆ ಹೋದ್ರೆ ಎಷ್ಟು ದಿನ ಇರೋಕ್ಕಾಗುತ್ತೆ? ಅಷ್ಟು ದಿನ. ಒಬ್ಬೊಬ್ಬರು ಮನೆ ಖುಷಿ ಕೊಡುತ್ತೆ ಅಂದರೆ 5 ದಿನ ಇರ್ಬೋದು, ಒಂದು ವಾರ ಇರ್ಬೋದು, 2 ತಿಂಗಳಿರ್ಬೋದು. ವಾಪಸ್ ಅದಕ್ಕೆ ಆಗಲ್ಲ ಅಂದರೆ ವಾಪಸ್ ಬರಲೇಬೇಕಲ್ವ? ಆ ಥರ ಆ ಗಿಡಕ್ಕೆ ಅಷ್ಟು ಲೈಫ್ ಇರುತ್ತೆ, ಆಮೇಲೆ ಸಾಯುತ್ತೆ. ಇಲ್ಲಿ ಏನು ಬೆಳೆಯುತ್ತೋ ಅದೇ ಬೆಳೆಯುತ್ತೆ ಅಂತ ನನ್ನ ಅನುಭವ ಹಂಗಾಗಿರೋದು. ಅದಾದ ಬೇಸಲಿ ಹಕ್ಕಿಗಳು ತಂದು ಹಾಕಂಥ ಗಿಡ ಯಾವ್ದು ಹುಟ್ಟುತ್ತೆ, ಓ ಇದು ಬೆಳೆಯುತ್ತೆ, ಅದು ಚೆನ್ನಾಗೇ ಬೆಳೆಯುತ್ತೆ ನಾನು ಟ್ರೈ ಮಾಡಿದಾಗ. ಆಮೇಲೆ ಇಲ್ಲಿ ನಾನು ತೆಂಗು ಬೆಳಿತೀನೋ ಅಡಿಕೆ ಬೆಳಿತೀನೋ ಅದು ವಾಪಸ್ ನೆಲದ ಮೇಲೆ ಬಿದ್ದಾಗ ವಾಪಸ್ ಅದು ಯಾವ ಥರ ಇರೋದು ಹುಟ್ಟಕ್ಕೆ ಶುರು ಆಗುತ್ತೆ ಅಂದರೆ, ಈಗ ಬಿದ್ದಿದ್ದ ಫಾರ್ಮಲ್ಲೇ ಬೆಳೆಯುತ್ತೆ ಅಂದಾಗ ಓ ಅದು ಇದು ಬೆಳೆಯೋಕ್ಕಾಗುತ್ತೆ ಅಂತ ಯೋಚನೆ ಮಾಡ್ತೀನಿ. ಆ ಥರ ಆಗುತ್ತೆ. ಆದಷ್ಟು ಅದಕ್ಕೆ ನಾನು ಕ್ಯಾಕ್ಟಸ್ ಏನೇನು ಸಿಗುತ್ತೆ ನನ್ನಲ್ಲಿ ನೀರನ್ನ ತಡೆಯಡಿಯೋಂಥದ್ದನ್ನ ಬೆಳೆಯೋಕ್ಕೆ ಟ್ರೈ ಮಾಡ್ತೀವಿ. ನಮ್ಮ ಮಾರ್ಕೆಟನ್ನು ನಾವೇ ಹುಡ್ಕೊಂಡು ನಮ್ಮ ಕೆಲಸನ ನಾವೇ ಮಾಡಿ ಎಲ್ಲದರಲ್ಲೂ ನಮ್ಮ ಶ್ರಮ ಇದೆ ಅಂದರೆ ಯಾವುದೇ ಒಂದು ಅಗ್ರಿಕಲ್ಚರಿಂದನೂ ಲಾಭ ಇಲ್ಲ ಅಂತ ಮಾಡೋಕ್ಕಾಗಲ್ಲ. ವ್ಯವಸಾಯ ಬೇಸಾಯ ನೀಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ ನಮ್ಮ ಶ್ರಮ ಹೇಗಿರುತ್ತೆ ಹಾಗಿದ್ದೇ ಇರುತ್ತೆ. ಒಂದು ಜಾಯಿಂಟ್ ಫ್ಯಾಮಿಲಿ ಆದಾಗ agriculture is easy to maintain. ಇವಾಗ ಒಂದು ಜೇನು ಕುಟುಂಬದಲ್ಲಿ ರಾಣಿ ಒಂದು ಮೊಟ್ಟೆ ಇಡತ್ತೆ ಅಂದ್ರೆ ಗಂಡ ಸಪೋರ್ಟಿಂಗ್ ಅದಕ್ಕೆ ಹೇಗ್ ಮಾಡ್ಬೇಕು ಹಂಗಿರುತ್ತೆ. ವರ್ಕರ್ಸ್ ಅವ್ರ ಕೆಲಸ ಅವ್ರು ಮಾಡಿದ್ರೆ ಮಾತ್ರ ಒಂದು ಕಂಟೆಂಟ್ ಆಫ್ ಜೇನು ನಿಮಗೆ ಸಿಗತ್ತೆ. ಒಂದೇ ಒಂದು ಪ್ರಾಡಕ್ಟು ಏನು ಹಾಳಾಗದೆ ಇದ್ದಂಥ ಒಂದು ಎಷ್ಟೋ ವರ್ಷಗಳಾದ್ರೂ ಉಳಿಯುವಂಥದ್ದು ಒಂದು ಜೇನು ಅನ್ನೋದು. ಅದೇ ಥರ ನಮ್ಮ ಜಮೀನನ್ನ ಕಾಪಾಡಿಕೊಂಡು ನಾವು ಯಾವುದೇ ಒಂದು ಆರ್ಗ್ಯಾನಿಕ್ ಆಗಿ ನಡೆಸ್ಕೊಂಡು ಬಂದ್ರೆ, ಮೆನ್ಯೂರ್ ಆಗಲಿ ಪೆಸ್ಟಿಸೈಡ್ಸ್ ಆಗಲಿ ಅದನ್ನೆಲ್ಲ ಕಂಟ್ರೋಲ್ ಮಾಡಿ, ನೇಚರ್ ಹೇಗಿದೆ ಪ್ರಕೃತಿನ ಹಾಗೆ ಉಳಿಸ್ಕೊಂಡು ಬಂದ್ರೆ ಆ ಜೇನನ್ನು ಹೇಗೆ ಕಾಪಾಡ್ತೀವೋ ಹಾಗೆ ನಮ್ಮ ಭೂಮಿ ನಮ್ಮ ಹತ್ರ ಉಳ್ಕೊಳ್ಳುತ್ತೆ. ಆ್ಯಕ್ಚುಲಾಗಿ ನನ್ನ ಭೂಮಿಯಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದು. ಇದ್ರಲ್ಲಿ ಬರೋ ಅಂಥ ನೀರಲ್ಲಿ 1120 gallons of hardness ಇದೆ. ಇದರಲ್ಲಿ ಕೆಮಿಕಲನ್ನು ಇದಕ್ಕೆ ಫೀಡ್ ಮಾಡ್ತಾರೆ. ಬಿಫೋರ್ ಇಂಡಿಪೆಂಡೆನ್ಸ್ ಇಲ್ಲಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿನ ಮಾಡಿದ್ರು ಗ್ಯಾಮನ್ಸ್ ಅವರು. ಲಂಡನ್ ಎಕ್ವಿಪ್ಮೆಂಟ್ಸ್ ಹಾಕಿ ನಿಮಗೆ ಗೊತ್ತಿರುತ್ತೆ ಅವ್ರು ಯಾವ ಥರ ದೇಶನ ಹಾಳು ಮಾಡ್ಬೋದು ಅಂದ್ರೆ ಆ ಥರದ ಕೆಮಿಕಲ್ನ ಇಲ್ಲಿ ತಯಾರು ಮಾಡ್ತಾ ಇದ್ರು. ಅಲ್ಲಿ ಕೆಲಸ ಮಾಡೋರೆಲ್ಲರೂ ಬೆಳಗ್ಗೆ ಹೋದ್ರೆ ಸಂಜೆ ಕಪ್ಪಾಗಿ ಬರ್ತಿದ್ರಂತೆ. ಅದನ್ನ ಹೆಸರು ಬೂದಿ ಗುಂಡಿ ಅಂತಾನೆ. ಈ ಒಂದು ಲ್ಯಾಂಡನ್ನು ನಾನು ಅಲ್ಲಲ್ಲೇ ಎಲ್ಲದೂ ಸೊಪ್ಪಾಗಲಿ ಮತ್ತೊಂದು ನಾವು ಹೊರಗೆ ಹಾಕಲ್ಲ. ಕಾಯಿ ಮೊಟ್ಟೆ ಆಗಲಿ, ಆ ಗುದ್ದು ಮೊಟ್ಟೆ ಆಗಲಿ, ಲೀಫ್ ಆಗಲಿ, ನನ್ನಲ್ಲಿ ಹಸು ಸಾಕೊಂಡಿರೋದೇ ನಾನು ಆರ್ಗ್ಯಾನಿಕ್ ಆಗಿ ಫಾರ್ಮಿಂಗ್ ಮಾಡ್ಬೇಕಂತೇಳಿ. ಇವಾಗ ಹಂದಿ ವೇಸ್ಟಿಂದ ತಕ್ಷಣ ಗಿಡಕ್ಕೆ ಹಾಕಿದ್ರೆ ಗಿಡ ಎಲ್ಲ ಸಾಯುತ್ತೆ. ಸೊ ಹಾಗಾಗಿ ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ನಾನು ಒಂದು ಜಾಗದಲ್ಲಿ ಅದನ್ನು ಹಾಕಿ ಅದನ್ನ ಲೋ ಕ್ವಾಂಟಿಟಿಯಲ್ಲಿ ಮಿಕ್ಸ್ ಮಾಡಿ ಯಾವ ಟೈಮಿಗೆ ರೈನಿ ಸೀಸನಲ್ಲಿ ಹಾಕಬೇಕು, ಸಮ್ಮರಲ್ಲಿ ಹಾಕಬಾರ್ದು, ಆಗ ಸಾಯುತ್ತೆ ಅಂತ ಹೇಳಿ ಅದನ್ನು ಸಹ ಉಪಯೋಗ ಮಾಡ್ಕೊತೀನಿ. ಒಂದು ಚಿಕ್ಕ ಮೀನಿಂದು ಟ್ಯಾಂಕ್ ಇದೆ, ಮಕ್ಕಳು ಸ್ವಿಮ್ಮಿಂಗಿಗೆ ಅಂತ ಮಾಡ್ಕೊಂಡಿದ್ದೆ. ಅದರಲ್ಲಿ ಒಂದು ಸ್ವಲ್ಪ ಕೈಂಡ್ ಆಫ್ ಮೀನು ಇಟ್ಕೊಂಡಿದ್ದೀನಿ, ಅದು ಇರುತ್ತೆ. ಕೋಳಿ ನಂದು ಮೊಟ್ಟೆ ಇಲ್ಲಿ ನನಗೇನು ಸಿಗದೆ ಇರೋದ್ರಿಂದ ಮನೆಗೆ ಯಾರಾದರೂ ಬಂದರೆ ತಕ್ಷಣ ಅಂದರೆ ಒಂದು ಆಮ್ಲೆಟ್ ಆದರೂ ಮಾಡಿ ಕೊಡ್ಬೋದು. ಇಲ್ಲಿ ಲೋಕಲ್ ಯಾರಾದರೂ ಹುಷಾರಿಲ್ಲ ಆ ಥರ ಎಲ್ಲ ಆದರೆ ಆ ನಾಟಿ ಕೋಳಿ ಮೊಟ್ಟೆನ ತೊಗೊಳ್ತಾರೆ. ನನ್ನ ಹಾಲು ನಾನು ಫೀಡ್ ಹೊಟ್ಟು ಹಿಂಡಿ ಈ ಥರದ್ದು ಹಾಕಿ ಮಾಡೋದ್ರಿಂದ ನನ್ನ ಹಾಲಿಗೂ ಬೇಡಿಕೆ ಇದ್ದು ಅದನ್ನು can through steel ಕ್ಯಾನಲ್ಲಿ ಅವ್ರು ಸಪ್ಲೈ ಮಾಡಿ ತೊಗೊಳ್ತಾರೆ. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ, ಕೆಮಿಕಲ್ನ ಅವಾಯ್ಡ್ ಮಾಡಿ, ನನ್ನ ಕೈಲಾದಷ್ಟು ಪ್ರಕೃತಿನ ಕಾಪಾಡಬೇಕು ಮಾಡಿ ಲಾಭನ ತಗೊಂಡು ಜೀವನ ಮಾಡ್ತಾ ಇದ್ದೀವಿ. ನನ್ನ ಮಕ್ಕಳು ಹೊರಗೆ ಕೆಲಸ ಮಾಡಿದ್ರು they were interested in agriculture. ಅವನಿಗಂತೂ ಪ್ರಕೃತಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಎಷ್ಟು ಬರ್ಡ್ಸ್ ಬರುತ್ತೋ ಬರಲಿ, ದೊಡ್ಡ ಮರ ಯಾವುದಿದೆ ಅದನ್ನೆಲ್ಲ ಕಡಿಬೇಡ, ಅದು ಹಾಗೆ ಇರಲಿ. ನಾವೀಗ ಜೀವನ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನ ದುಡಿಯೋ ಬಲ್ಲವೆ ನಾವು. ತುಂಬ ಬೇಕು ಅನ್ನೋ ಆಸೆ ಇಲ್ಲ. ನಾವೀಗ ನಾವು ಊಟ ಮಾಡಿ ಯಾರೋ ಬಂದವ್ರಿಗೆ ಕಾಫಿನೋ ಟೀನೋ ನಮ್ಮ ಕೈಲಾಗಿದ್ದು ಊಟನೋ ಅನ್ನ ತಿಳಿಸಾರ ಆಗಿರ್ಬೋದು, ಅಷ್ಟು ಕೊಡೋಷ್ಟು ಚೈತನ್ಯನ ದೇವ್ರು ಕೊಟ್ಟಿದ್ದಾನೆ. ಎಷ್ಟೊಂದು ಆಸ್ತಿ ಮಾಡಿ ಮನೆ ಮಾಡಿ ಆ ಥರದ್ದೆಲ್ಲ ನಮಗೇನೂ ಇಲ್ಲ. ಇರೋ ಲ್ಯಾಂಡಲ್ಲೇ ನಮಗೆ ಬೇಕಾದಷ್ಟು, ಮತ್ತೆ ನಮಗೆ ಪ್ರಾಪರ್ಟಿ ಮಾಡೋ ಆಸೆ ಇಲ್ಲ. ಪ್ರಕೃತಿನ ಉಳಿಸಿ ಅದರಲ್ಲಿ ಎಷ್ಟೋ ಹಕ್ಕಿಗಳೋ ಪಕ್ಷಿಗಳೋ ಚಿಟ್ಟೆಗಳೋ ಪ್ರಾಣಿಗಳು ನಮಗಾದಷ್ಟು ಎಲ್ಲದರಿಂದನೂ ಲಾಭನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆದರೆ ನಾವು ಸಾಕಿದ್ರಿಂದ ಅನ್ಯಾಯ ಅಂತೂ ಆಗಲ್ಲ, ನಾವು ಪ್ರಾಪರಾಗಿ ನೋಡಿಕೊಂಡ್ರೆ. ಅದಕ್ಕೆ ಒಂದು ವಾಸಸ್ಥಳವಾಗಿ ಮಾಡಿ ನನಗೆ ವೆಸ್ಟರ್ನ್ ಘಾಟ್ಸಿಂದ ಸ್ವಲ್ಪ ಗಿಡಗಳನ್ನು ತರಿಸ್ಕೊಂಡು ಟ್ರೈ ಮಾಡಿದೆ, ಅದು ಬೆಳೆಯುತ್ತೆ ಅಂತಾಯಿತು. ಎಷ್ಟು ಕೈಂಡ್ ಆಫ್ ಸ್ಪೀಷೀಸ್ ಬೆಳ್ಸೋಕ್ಕಾಗುತ್ತೆ ಅದನ್ನು ಬೆಳೆಸಿ ಇವಾಗ ಸ್ಕೂಲ್ ಮಕ್ಕಳಿಗೆ, ನಾನು ಮೊನ್ನೆಷ್ಟೇ ಒಂದು ಡಾಕ್ಟ್ರ್ ನನ್ನ ಮನೆಗೆ ಬಂದಿದ್ದರು, ಅವಳು ರ್ಯಾಂಕ್ ಸ್ಟೂಡೆಂಟು. ಅವಳ ಪ್ರಶ್ನೆ ಹೇಗಿತ್ತು ಅಂದರೆ, ಅವಳಿಗೆ ಓದಿ ಗೊತ್ತಿತ್ತೇ ಹೊರತು ಎಕ್ಸ್ಪೀರಿಯನ್ಸ್ ಮಾಡಿ ಗೊತ್ತಿಲ್ಲ. ಯಾವುದೇ ಒಂದು ಡಾಕ್ಟ್ರ್ ಆಗಿರ್ಬೋದು, ಒಂದು ಟೀಚರ್ ಆಗಿರ್ಬೋದು, ಏನೇ ಕೆಲಸ ನಮಗೆ ಅನುಭವನೇ ಮೇಜರ್. ಯಾವುದೇ ಒಂದು ನಮ್ಮ ಹಿಂದಿ ಸಂಸ್ಕೃತಿ ಆಗಲಿ, ಇಂಡಿಯನ್ ಮೈಥಾಲಜಿ ಆಗಲಿ, ಎಲ್ಲವೂ ಆಯುರ್ವೇದದ ಪ್ರಕಾರ, ಗಿಡಮೂಲಿಕೆಗಳ ಪ್ರಕಾರ ಏನು ಮಾಡುತ್ತೆ ಅದು ಅದ್ರ ಪ್ರಕಾರನೇ ನಡ್ಕೊಂಡು ಹೋಗುತ್ತೆ. ಎಕ್ಸ್ಚೇಂಜ್ ಆಫ್ ಏನು ಮಾಡ್ತಿದ್ರು ಮುಂಚೆ, ನಾನು ಬೆಳೆಯೋದು ನಿನಗೆ ಕೊಡೋದು, ನೀನು ಬೆಳೆಯೋದು ನನಗೆ ಕೊಡೋದು, ಆ ಥರ ಇದ್ದಾಗ ಎಲ್ಲದಕ್ಕೂ ಒಂದು ಬೆಲೆ ಇರ್ತಾಯಿತ್ತು. ಇವಾಗ ಎಲ್ಲ ಡಿಪೆಂಡ್ ಆನ್ ಮನಿ. ಮನುಷ್ಯರಿಗಾಗಲಿ ಬೆಲೆ ಇಲ್ಲ, ಪ್ರಕೃತಿಗೆ ಬೆಲೆ ಇಲ್ಲ, ಎಲ್ಲೆಷ್ಟು ಲಾಭ ಸಿಗುತ್ತೆ. ದೇವರು ಒಂದು ಕಷ್ಟ ಕೊಟ್ಟರೆ ಒಂದನ್ನು ಕೊಟ್ಟಿರ್ತಾನೆ, ಪ್ರಕೃತಿಯಲ್ಲೂ ಅದೇ ಥರ ಇರುತ್ತೆ. ಯಾವುದೇ ಒಂದನ್ನು ನಡೆಸ್ತೀವಿ ಅದರಲ್ಲಿ ಇರುತ್ತೆ, ಆದರೆ ನಾವು ಹುಡುಕ್ಬೇಕು ಅದನ್ನ ಎಲ್ಲಿದೆ ಅಂತ ಅಷ್ಟೇ ಬಿಟ್ಟರೆ. ಇವಾಗ ಒಳ್ಳೆ ಮಕ್ಕಳನ್ನ ಕೊಟ್ಟಿದ್ದಾನೆ ಅವರು, they were god to me, they were parent to me. ನನಗೇನು ವರ್ಡ್ಸೇ ಇಲ್ಲ ನನ್ನ ಮಕ್ಕಳ ಬಗ್ಗೆ ಹೇಳೋಕ್ಕೆ. ಆ ದೇವ್ರು ಕೊಟ್ಟಿದ್ದು, ಅದಕ್ಕೋಸ್ಕರ ಇಷ್ಟೆಲ್ಲ ಸಾಧನೆ ಮಾಡೋಕ್ಕಾಯ್ತು ನನಗೆ. ಹತ್ರ 1200 ಅಡಿಕೆ ಗಿಡ ಇದೆ. ಇಲ್ಲಿ ಬಿಸಿಲು ತಡೆಯೋಕ್ಕಾಗ್ದಾಗ 4 ವರ್ಷಕ್ಕೊಂದ್ಸತಿ ತುಂಬ ಸಮ್ಮರ್ ಆಗುತ್ತೆ, 4 ವರ್ಷಕ್ಕೊಂದ್ಸತಿ ಮಳೆ ಜಾಸ್ತಿ ಬರುತ್ತೆ. ನಾನು ಪ್ರಕೃತಿನ ಅಬ್ಸರ್ವ್ ಮಾಡಿ ನನಗಾಗಿರೋ ಅನುಭವ, ಆ 4 ವರ್ಷ ಮಳೆ ಯಾವಾಗ ಜಾಸ್ತಿ ಬೆಳೆಯುತ್ತೋ ಆಗ ನಾನು ಹೊರಗಿನ ಗಿಡಗಳನ್ನ ತಂದು ಪ್ಲಾಂಟ್ ಮಾಡ್ತೀನಿ. ಆವಾಗ ಸರ್ವೈವಿಂಗ್ ಬೆನಿಫಿಟ್ ಜಾಸ್ತಿ ಇರುತ್ತೆ. ಯಾವಾಗ ಮಳೆ ಅಂಶ ಕಡಿಮೆ ಆಗುತ್ತೆ, ಅವು ಯಾವುದು ಉಳಿಯೋಕ್ಕಾಗಲ್ಲ, ಆ 4 ವರ್ಷದಲ್ಲಿ ಗೊತ್ತಾಗುತ್ತೆ ಇದು ಇಲ್ಲಿ ಸಸ್ಟೈನ್ ಆಗಲ್ಲ ಅಂತ ಅದನ್ನ ಡ್ರಾಪ್ ಮಾಡಿಬಿಡ್ತೀನಿ ನಾನು. ಆವತ್ತಿನ ದಿನಕ್ಕೆ ಅನುಗುಣಕ್ಕೆ ತಕ್ಕಂಗೆ ಅವು ಯಾವುದು ಉಳಿಯುತ್ತಲ್ಲ ಅದು ಚೆನ್ನಾಗಿ ಸರ್ವೈವ್ ಆಗಿ ಇನ್ನೂ ತುಂಬ ವರ್ಷ ಬೆಳೆಯುತ್ತೆ. ಏನಾದ್ರು ಕಾಯಿಲೆ ಬರಬೇಕು ಅಂದರೆ ಆ 4 ವರ್ಷದಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ, ಇದು ತಡೆಯೋಕ್ಕಾಗದೇ ಇರೋಂಥದ್ದು ಆಗತ್ತೆ, ಅದಕ್ಕೆ ಇದರಿಂದ ಅದು ಆಗಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಸೊ ನನ್ನ ಪ್ಲ್ಯಾಂಟ್ ಇಲ್ಲಿ ಮುಂಚೆ ಮಾಡ್ಬೇಕಾದ್ರೆ ಅಡಿಕೆ ಬೆಳೀತಿದ್ರೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡಿದ್ರಿಂದ ಆ 4 ವರ್ಷ ಬರುತ್ತಲ್ಲ, ಆ ಟೈಮಲ್ಲಿ ಏನು ಹೋಗುತ್ತೆ ಅದು ಹೋಗುತ್ತೆ, ತೆಂಗು ಹೋಗುತ್ತೆ ಹೋಗುತ್ತೆ. ಇನ್ನು ಉಳಿದಿದ್ರಲ್ಲಿ ನನಗೆ ಒಂದೊಂದು ಸ್ವಲ್ಪ ಗಿಡ ಆಚೆ ಈಚೆ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಸಪೋರ್ಟಿವ್ ಆಗಿ ನಾನು ಹೋಗಿರೋಂಥದ್ದು ಎಷ್ಟಿರುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡಿ ಇಲ್ಲೇನಾದ್ರು ಜಾಗ ಇದ್ದರೆ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸೊ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. ತೆಂಗು ಒಂದು 400 ಗಿಡ ಇದೆ, ನನಗೊಂದು 35ರಿಂದ 40 ಸಾವಿರ ತನಕ ತೆಂಗಿನಕಾಯಿಗಳು ಬರುತ್ತೆ. ಅಡಿಕೆ ಒಂದು 198 ಕ್ವಿಂಟಾಲ್ಸಿಂದ 100 ಕ್ವಿಂಟಾಲ್ಸ್ ಬರುತ್ತೆ. ಸೊ ನಾನೇ ಎಷ್ಟು ಕೆಲಸ ಮಾಡ್ತೀನಿ ಅಷ್ಟು ನನಗೆ ಆದಾಯ ಬರುತ್ತೆ, ಉಳಿಯುತ್ತೆ. ಝೀರೋ ಕಲ್ಟಿವೇಷನ್ನ ಹೆಂಗಸರು ಮ್ಯಾನೇಜ್ ಮಾಡ್ಬೋದು. ಒಂದು 6 ತಿಂಗಳಿಗೆ ಒಂದು ಸತಿ ಮಲ್ಚಿಂಗ್ ಮಾಡಿದ್ರೆ ಅದು ಗೊಬ್ಬರವಾಗಿ ಅದೇ ಕನ್ವರ್ಟ್ ಆಗುತ್ತೆ. ನಮ್ಮ ಹತ್ರ ಸಿಗೋ ಹಸು ಸಗಣಿನ ಡಿಸ್ಟೆನ್ಸಲ್ಲಿ ಹಾಕ್ಕೊಂಡು ಬರ್ತೀವಿ. ಅದು ಯಾವ ಜಾಗದಲ್ಲಿ ಗೊಬ್ಬರ ಆಗಿರುತ್ತೆ ಅದನ್ನ ಅಲ್ಲಲ್ಲೇ ಸ್ಪ್ರೆಡ್ ಮಾಡ್ಕೊಂಡು ಬರ್ತೀವಿ. ಆವಾಗ ಲೇಬರ್ ಉಳಿಯುತ್ತೆ. ಇಲ್ದಿರ ಒಂದು ಕಡೆ ಅಕ್ಯುಮುಲೇಟ್ ಮಾಡಿದ್ರೆ ಎಲ್ಲ ಕಡೆಗೆ ತಂದು ಹಾಕೋಕ್ಕೆ ಕಷ್ಟ ಆಗುತ್ತೆ. ಎಲ್ಲಿ ಶೇಡ್ ಇರುತ್ತೆ, ತೆಂಗಿನ ಮರದ 3-4 ಫೀಟ್ ಡಿಸ್ಟೆನ್ಸಲ್ಲಿ ಆ ಸಗಣಿನ ಹಾಕ್ಕೊಂಡು ಇಡೀ ತೋಟದಲ್ಲಿ ಹಾಕ್ಕೊಳ್ತೀವಿ. ಅದಾದಮೇಲೆ ಸ್ಪ್ರೆಡ್ ಮಾಡ್ಕೊಳ್ತೀವಿ. ಅದು ನೀರಿನ ಅಂಶ ಎಲ್ಲ ಇಳಿದ್ಮೇಲೆ ಗೊಬ್ಬರ ಕನ್ವರ್ಟ್ ಆದಮೇಲೆ ಚೇಂಜ್ ಮಾಡ್ತೀವಿ. ಅದ್ರ ಜೊತೆಗೆ ಎಲೆಗಳೆಲ್ಲ ಬಿದ್ದಿರುತ್ತಲ್ಲ, ಅದು ಮಾಯಿಶ್ಚರ್ನ ಕಾಪಾಡುತ್ತೆ. ಸೊ ಅದಾಗತ್ತೆ. ಸೊ ಆವಾಗ ಲೇಬರು ಕಳೆ ಕೀಳೋಕ್ಕಾಗಲಿ ಮತ್ತೊಂದಾಗಲಿ ಲೇಬರ್ ಕಡಿಮೆ ಆಗುತ್ತೆ. ಮತ್ತು ಉಳಬೇಕು ಅಂತಾದಾಗ ಡೀಸೆಲ್ ಪೆಟ್ರೋಲ್ ಇವಾಗೆಲ್ಲ ಟ್ರ್ಯಾಕ್ಟ್ರೇ ಬಂದಿರೋದ್ರಿಂದ ಅದನ್ನು ಮತ್ತು ಕೆಮಿಕಲ್ಲೇ ಉಪಯೋಗಿಸ್ಬೇಕಾಗುತ್ತೆ. ಇವಾಗ ವೀಡ್ ಕಟ್ಟರ್ಗೂ ಅದನ್ನು ಉಪಯೋಗಿಸ್ಬೋದು, ಆದರೆ compare to that low petroleum ಆಗುತ್ತೆ ಇದು. ಡೀಸೆಲ್ಗಿಂತ ಪೆಟ್ರೋಲ್ ಸ್ವಲ್ಪ ಕಡಿಮೆ ಪಲ್ಯೂಷನ್ನ ಮಾಡುತ್ತೆ ಅಂತ ನನ್ನ ಅನಿಸಿಕೆ. ಅಥವಾ ಲೇಬರ್ ಸಿಗ್ತಾರೆ ಅಂದರೆ ಅದ್ರ ಪ್ರಕಾರನೇ ಮಲ್ಚಿಂಗ್ ಮಾಡ್ಬೋದು, ಆದರೆ ಲೇಬರ್ ಡಿಫಿಷಿಯನ್ಸಿ ಇರೋದ್ರಿಂದ ಇದು ಕಷ್ಟ ಆಗುತ್ತೆ. ಮತ್ತು ಇದು ಕೆಮಿಕಲ್ಗೆ ದುಡ್ಡು ಕೊಟ್ಟು ತರಬೇಕು, ಗೊಬ್ಬರಕ್ಕೆ ದುಡ್ಡು ಕೊಟ್ಟು ತರಬೇಕು. ಈ ಸಗಣಿಯಿಂದ ನಮ್ಮ ಆರೋಗ್ಯನೂ ಉತ್ತಮ ಆಗುತ್ತೆ, ಗಂಜಲದಿಂದನೂ ನಾವು ಫಿಟ್ ಆಗಿರ್ತೀವಿ. ನಮ್ಮಲ್ಲಿ ಯಾವುದೋ ಫ್ಯಾಟ್ ಡೆಪಾಸಿಟ್ ಆಗೋದಾಗಲಿ ಮತ್ತು ಬೇರೆ ಲಂಗ್ ರೆಸ್ಪಿರೇಟ್ರಿಗೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ನಾವು ಆರೋಗ್ಯವಾಗಿರ್ತೀವಿ, ಮತ್ತು ಎಕ್ಸಸೈಸ್ ಥರನೂ ಇರುತ್ತೆ. ಆ ಗೊಬ್ಬರ ತಂದ ಮೇಲೆ ಕೈಲಿ ಮುಟ್ಟಬೇಕು, ಅದಕ್ಕೊಂದು ಗ್ಲೌಸ್ ತರಬೇಕಂದ್ರೆ ಮತ್ತೆ ಪ್ಲಾಸ್ಟಿಕ್ ತರಬೇಕು, ಅದಕ್ಕೆ ತುಂಬ ಕಾಸ್ಟು ಜಾಸ್ತಿ ಇರುತ್ತೆ. ಎಷ್ಟು ಬೇಗ ಬೆಳೆಯುತ್ತೋ ಅಷ್ಟೇ ಬೇಗ ಅದರದ್ದು ಅಂಶ ಕಡಿಮೆ ಆಗುತ್ತೆ ಅನ್ನೋದು ನಮಗೆ ಸೈನ್ಸ್ ಪ್ರಕಾರ ತಿಳುವಳಿಕೆನೇ ಆಗುತ್ತೆ. ಇವಾಗ ಒಂದು ಹಾಕಿದ ತಕ್ಷಣ ಫಾಸ್ಟಾಗಿ ಬೆಳೆದು ಬಿಡುತ್ತೆ. ಒಬ್ಬೊಂದು ಮಗು ಒಂದು ವರ್ಷ ಎಷ್ಟು ಬೆಳಿಬೇಕೋ ಅಷ್ಟೇ ಬೆಳಿಬೇಕು, 2 ವರ್ಷಕ್ಕೆ ಎಷ್ಟು ಬೆಳಿಬೇಕೋ ಅಷ್ಟೇ ಬೆಳಿಬೇಕು. ನಿಮಗೆ ತಕ್ಷಣಕ್ಕೆ ತರಕಾರಿ ಬೆಳೆಯೋರೇನೋ ಮಾಡಿಬಿಟ್ಟು ಹಾಕಿ ಬೆಳೆದು ಬಿಡ್ತಾರೆ, ಆದರೆ ಲೈಫ್ ಎಷ್ಟಿರುತ್ತೆ ಅನ್ನೋದು ಇಂಪಾರ್ಟೆಂಟ್. ಆವಾಗ ಆ ತಂದ ಕೊತ್ತಂಬರಿ ಸೊಪ್ಪು ಕೊಳ್ತೋಗುತ್ತೆ, ಹೊರಗಿಂದ ತಂದಿದ್ದು ಯೂರಿಯಾ ಜಾಸ್ತಿ ಆದಾಗ ಏನಾಗುತ್ತೆ ಅದೆಲ್ಲವೂ ಇರುತ್ತೆ. ಎಷ್ಟೋ percentage of urea, uric acid ಎಲ್ಲವೂ ಸಗಣಿ ಗೊಬ್ಬರ, ಮನುಷ್ಯ ಹಾಕುವಂಥ ಮಲ ಮೂತ್ರ ಎಲ್ಲದರಲ್ಲೂ ನಮಗೆ ಪ್ರಕೃತಿ ಬೇಕಾಗಂಥದ್ದು ಇರುತ್ತೆ. ಒಲೆಯಿಂದ ಅಡುಗೆ ಮಾಡಿದಾಗ ಬರೋ ಅಂಥ ಬೂದಿಯಿಂದ ಫಾಸ್ಫರಸ್ ಇರುತ್ತೆ. ನಾವು ದಿನನಿತ್ಯ ಏನು ಯೂಸ್ ಮಾಡ್ತೀವೋ ಅದು ನಮ್ಮ ಪ್ಲ್ಯಾಂಟಿಗೂ ಬೇಕಾಗೋ ಥರನೇ ಪ್ರಕೃತಿ ಮಾಡಿರುತ್ತೆ. ಅದನ್ನು ಅಡಿಷನಲ್ ಆಗಿ ಯಾಕೆ ಇವಾಗ ಗೊಬ್ಬರ ಅಂತ ಬಂತು ಅಂದರೆ ಪಾಪ್ಯುಲೇಷನ್ ಜಾಸ್ತಿ ಆಯಿತು, ಪ್ಲಾಸ್ಟಿಕ್ ಯೂಸೇಜ್ಗಳು ಜಾಸ್ತಿ ಆಯಿತು, ಕೆಮಿಕಲ್ ಯೂಸೇಜ್ ಜಾಸ್ತಿ ಆಯಿತು, ಆಗ ಭೂಮಿಯಲ್ಲಿ ಸತ್ವಗಳು ಕಡಿಮೆ ಆಯಿತು. ಹಂಗಾಗಿ ಸಪ್ಲಿಮೆಂಟನ್ನು ಇವಾಗ ಕೊಡಬೇಕಾಗಿ ಬರುತ್ತೆ. ಅದರ್ವೈಸ್ ಎಲ್ಲರೂ ನ್ಯಾಚುರಲ್ ಆಗಿರೋ ಅಂಥ ಫಾರ್ಮಿಂಗೇ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಈ ಥರದ್ದು ಸಮಸ್ಯೆಗಳು ಬರಲ್ಲ ಅಂತ ನನ್ನ ಅನುಭವ. ಇದು ಇನ್ಫೋಸಿಸ್ ಹಿಂದೆ ಇದೆ. ನಾವು ತೋಟನ 95ಇಂದ ಡೆವಲಪ್ ಮಾಡಿದ್ರಿಂದ ಆಮೇಲೆ ಇನ್ಫೋಸಿಸ್ ಬಂದು ಅಪ್ರೋಚ್ ಮಾಡ್ತು. ಅಷ್ಟರಲ್ಲಿ ನಮ್ಮ ಗಿಡಗಳೆಲ್ಲ ಬೆಳೆದಿದ್ರಿಂದ ಇದು ಬಾರ್ಡ್ರಲ್ಲಿ ಬಂತು. ಮಂಡ್ಯ ಡಿಸ್ಟ್ರಿಕ್ಟ್ ಆದ್ದರಿಂದ ಅವ್ರು ಅದನ್ನು ಅಪ್ರೋಚ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ನಾವು ಗ್ರೀನ್ ಬೆಲ್ಟ್ ಅಂತ ಫೈಟ್ ಮಾಡಿದಾಗ ನಮಗೆ ನಮ್ಮ ತೋಟ ನಮ್ಮ ಕೈಯಲ್ಲಿ ಉಳ್ಕೊಳ್ತು. ಮೈಸೂರಾಗಿದ್ದರೆ ಇನ್ಫೋಸಿಸ್ ಅವರು ಅದನ್ನು ಅಕ್ವೈರ್ ಮಾಡಿಸ್ಬಿಡ್ತಾಯಿದ್ರು. ಅಂದರೆ ನಮಗೂ ಅದರಲ್ಲಿ ಋಣ ಇತ್ತೋ ಏನೋ ಗೊತ್ತಿಲ್ಲ, ಆ ಬೇಸ್ ಮೇಲೆ ಅದು ಉಳ್ಕೊಂಡು ಬಂದಿದೆ. ನನ್ನ ಹತ್ರ ಮಿಕ್ಸ್ಡ್ ಬ್ರೀಡ್ ಆಫ್ ಹಸುಗಳಿದೆ. ಒಂದು ಜರ್ಸಿಗೆ ನಾಟಿನ ಕ್ರಾಸ್ ಮಾಡಿರೋಂಥದ್ದು, ನಾಟಿ ಹಸುಗೆ ಗಿರ್ನ ಕ್ರಾಸ್ ಮಾಡಿರೋಂಥದ್ದು, ಆ ಥರ ತಳಿಗಳ ಹಸುಗಳು. ಮಿಕ್ಸ್ ಬ್ರೀಡ್ ಆದಾಗ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಹಸುಗಳಲ್ಲಿ, ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಆಫ್ ಮಿಲ್ಕ್ ಚೆನ್ನಾಗಿ ಬಂದಿರುತ್ತೆ, ಮತ್ತು ಅವುಗಳ ಆರೋಗ್ಯ ದೃಷ್ಟಿಯಿಂದನೂ ಅದು ಉತ್ತಮ ಅಂಥೇಳಿ ಮಾಡಿದೆ. ಕಾಯಿಲೆಗಳು ಬರಲ್ಲ, ಲೈಫು ಜಾಸ್ತಿ ದಿನ ಉಳಿಯುತ್ತೆ, ಹಾಗಾಗತ್ತೆ. HF ಹಸುಗೆ ಹಾಲು ಜಾಸ್ತಿ ಕೊಡೋದ್ರಿಂದ ಅದಕ್ಕೆ ಬ್ಯಾಲೆನ್ಸ್ ಮಾಡಬೇಕಲ್ಲ ಅದ್ರ ಬಾಡಿಯಲ್ಲಿ ಆಹಾರನ, ಅದರಿಂದ ಅದಕ್ಕೆ ಸಪ್ಲಿಮೆಂಟ್ಸ್ ಕೊಡಬೇಕು. ಗ್ರೀನ್ಸು ಬೇರೆ ಫೀಡ್ಗಳನ್ನು ಜಾಸ್ತಿ ಕೊಡೋದ್ರಿಂದ ನಮಗೆ ಕ್ವಾಂಟಿಟಿ ಆಫ್ ಮಿಲ್ಕ್ ಸಿಗ್ಬೋದು, ಕ್ವಾಲಿಟಿನ ಮೇಂಟೈನ್ ಮಾಡೋಕ್ಕಾಗದೇ ಇರೋದು. ಮತ್ತು ಆರೋಗ್ಯವಾದಂಥ ಹಾಲು ಸಿಗಲ್ಲ, ನಮಗೆ ನಮ್ಮ ದೇಹಕ್ಕೆ ಬೇಕಾದಂಥ ಹಾಲು ಸಿಕ್ಕಿ ಆರೋಗ್ಯನ ಕಾಪಾಡ್ಕೊಳಕ್ಕಾಗದೇ ಇರೋದ್ರಿಂದ ನಾನು ಈ ಥರದ್ದು ಒಂದು ಮಿಕ್ಸ್ ಬ್ರೀಡ್ನ ಮಾಡ್ಕೊಂಡು ಬಂದ್ವಿ. ನಾಟಿನ ಒಂದು ಲೇಡಿ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ಥರ ಇರೋದ್ರಿಂದ ಮಿಕ್ಸ್ ಬ್ರೀಡನ್ನ ವುಮೆನ್ಸ್ can manage, ಅದು ಈಸಿ ಆಯಿತು. ಒಂದು 40 ಥರದ ಹಣ್ಣಿದೆ, ಸಪೋಟ ಇದೆ, ಫಿಗ್ ಇಂಡಿಯನ್ ಇದೆ ಮತ್ತು ಆಸ್ಟ್ರೇಲಿಯನ್ ಇದೆ, ಆಮೇಲೆ ಚರ್ರಿ ಇದೆ, ನಕ್ಷತ್ರ ದ್ರಾಕ್ಷಿ ಇದೆ, ಪೇರ್ಲೆ ಹಣ್ಣು ಕೆಂಪು ಬಿಳಿ ಮತ್ತು ಬ್ಲ್ಯಾಕ್ ಅಂದರೆ ಪರ್ಪಲ್ ಶೇಡಲ್ಲಿ ಒಂದಿರುತ್ತೆ, ಅದಿರುತ್ತೆ. ಬೀಜ ಇರೋದು ಇಲ್ಲದೆ ಇರೋದೆಲ್ಲ ಇರುತ್ತೆ. ಸೀತಾಫಲ ತುಂಬ ಬೆಳೆಯುತ್ತೆ, ರಾಮಫಲ ಬೆಳೆಯುತ್ತೆ, ಲಕ್ಷ್ಮಣ ಫಲ ಬಿಡುತ್ತೆ. ಒಂದು 5-6 ವೆರೈಟಿ ಆಫ್ ಬಾಳೆಗಳಿದೆ. ಆಮೇಲೆ ಇದು ಅವಕಾಡೋ ಇದೆ, ಹಿರಳಿ ಇದೆ, ನಿಂಬೆ ಇದೆ, ಚಕೋತ ಇದೆ, ಪೀನಟ್ ಬಟರ್ ಇದೆ, ಆ್ಯಂಡ್ then ಹುಣಸೆ ಇದೆ, ಕೆಂಪು ಹುಣಸೆ ಮತ್ತು ನಾರ್ಮಲ್ ಹುಣಸೆ ಎರಡಿದೆ. ಆಮೇಲೆ ಪಪಾಯಗಳಿದೆ, ನಾಟಿ ಬ್ರೀಡು ಮತ್ತು ಇನ್ನೊಂದು ರೆಡ್, 2 ವೆರೈಟಿ ಪಪಾಯಗಳಿದೆ. ಇದು ಪೈಕಸ್ ವೆರೈಟಿ, ಕಿವಿ ಫ್ರೂಟ್ ಅದು. ಅದು ತೊಂಡೆ ಬಳ್ಳಿ, ಅದು ಹಂಗೆ ಅದ್ರ ಮೇಲೆ ಹಬ್ಕೊಂಡು ಕಾಯಿ ಬಿಡುತ್ತೆ. ಇದು ಬಿದಿರಲ್ಲಿ ಒಂದು 4-5 ವೆರೈಟಿ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಒಂದು ಕೈಂಡ್ ಆಫ್ ಬಿದಿರು ಇದು. ಇದು ಅಕೇಶಿಯಾ, ಇದು ಇಲ್ಲೇ ಬೆಳೆಯೋಂಥದ್ದು. ಹೆಂಗಸರಿಗೆ ತುಂಬ ಒಳ್ಳೆಯದು ಈ ಫ್ಲವರ್ ಆ್ಯಂಡ್ ಲೀಫ್ನ ತಿಂದರೆ. ಇದರಲ್ಲಿ ಕಲ್ಚರ್ ಮಾಡಿರೋಂಥದ್ದು ಬೇರೆ ಇರುತ್ತೆ, ಬಟ್ ಇದು ನ್ಯಾಚುರಲ್ ಆಗಿ ಬೆಳೆಯುತ್ತೆ. ಆರ್ನಮೆಂಟಲ್ ಆಗು ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಆ್ಯಂಡ್ then ಔಷಧಿ ಗುಣನೂ ತುಂಬ ಚೆನ್ನಾಗಿದೆ ಇದರಲ್ಲಿ. ಇದು ಹುಣಸೆ, ನಾನು ಎಲ್ಲ ವೆರೈಟಿ ಇಟ್ಕೋಬೇಕಾಗಿದೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಾಡಿ ಅದನ್ನು ಇಟ್ಕೊಂಡಿದ್ದೀನಿ. ಈ ಸತಿ ವೆಸ್ಟರ್ನ್ ಘಾಟ್ಸಿಂದ ಬಂದರು ಅನಿಸುತ್ತೆ. ಇದು ವೆಸ್ಟರ್ನ್ ಘಾಟ್ಸಿಂದ ತಂದ ಪ್ಲ್ಯಾಂಟ್ಸ್ ಇದು. ಮುಸಾಂಡ ಫ್ಯಾಮಿಲಿದು ಸ್ವಲ್ಪ ಗಿಡ ಅಲ್ಲಿದ್ದು ಇಲ್ಲಿಗೆ ಬೆಳೆಯತ್ತ ಅಂತ ನೋಡ್ಕೋತಿದ್ದೀನಿ. ಮತ್ತು ಬೋಗನ್ವೆಲ್ಲ ಇದೆ. ಮತ್ತಿದೊಂದು ಚಾಮಲಿಂಗ ಅಂತ ಇದು ಹಣ್ಣು ಬಿಟ್ಟಿದೆ ನೋಡಿ ಇಲ್ಲಿದೆ. ನನ್ನ ಈ ಎಕ್ಸ್ಟಿಂಕ್ಟ್ಗೆ ಪ್ರಕೃತಿಗೆ ಬೆಳೆಯಂಥದನ್ನ ಇಲ್ಲೊಬ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಅವ್ರ ಹತ್ರ ಏನು ಹಣ್ಣಾಗುತ್ತೆ ಮತ್ತು ನನ್ನ ಹತ್ರ ಏನಾಗುತ್ತೆ, ಈ ಎನ್ವಿರಾನ್ಮೆಂಟಿಗೆ ಬೆಳಿಬೋದು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಬ್ಲ್ಯಾಕ್ಬೆರಿ ಬಿಟ್ಟಿದೆ ಅಂತ ಅದನ್ನ ಹಾಕ್ಕೊಂಡಿದ್ದೀನಿ, ಮತ್ತು ಎಗ್ ಫ್ರೂಟ್ ಬಿಡುತ್ತೆ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 2-3 ಟ್ರೈ ಮಾಡೋಣ ಅಂತ ಇದನ್ನು ಮಾಡಿದ್ದೀವಿ ಅಂತ ಪರ್ಷಿಯನ್ ಆ್ಯಪಲ್ ಹಾಕ್ಕೊಂಡಿದ್ದೀವಿ, ನೋಡ್ಬೇಕು ಏನಾಗುತ್ತೆ ಅಂಥೇಳಿ, ಬರುತ್ತಾ ಅಂಥೇಳಿ. ಇನ್ನು ಸಪೋಟ, ಸೀಬೆ, ಇಲ್ಲಿ ಸೀತಾಫಲ ತುಂಬ, ಸೀಬೆ ಆ್ಯಂಡ್ ಸೀತಾಫಲ ತುಂಬ ಬೆಳೆಯುತ್ತೆ. ಪಾರಿಜಾತ ಒಂದು ಮೆಡಿಸಿನಲ್ ಪ್ಲಾಂಟು. ಇದ್ರದ್ದು ಲೀಫು, ಕಾಂಡ ಮತ್ತು ಹೂವು ಎಲ್ಲವೂ ಔಷಧಯುಕ್ತವಾಗಿರುತ್ತೆ. ಮತ್ತು ಇದು ಸೂರ್ಯನ ಬೆಳಕು ಅದ್ರ ಮೇಲೆ ಬಿದ್ದ ಮೇಲೆ ಮಾತ್ರ ಅದು ನೆಲನ ಸ್ಪರ್ಶಿಸುತ್ತೆ ಆ ಹೂವು. ಯಾವಾಗಲೂ ಪಾರಿಜಾತನ ಕಿತ್ತರೆ ಪಾಪ ಕರ್ಮ ಬರುತ್ತೆ ಅಂತಾರೆ. ಕೆಳಗೆ ಬಿದ್ದಿದ್ದನ್ನು ಮಾತ್ರ ಆರಿಸಿ ಅದು ದೇವರಿಗೆ ಯೋಗ್ಯ ಅಂತಾರೆ. Because scientific ಆಗಿ ಕೆಳಗೆ ಬಿದ್ದ ಮೇಲೆ ಅದಕ್ಕೆ ಮೆಡಿಸಿನಲ್ ವ್ಯಾಲ್ಯೂ ಇರೋದ್ರಿಂದ ಆ ಥರ ಮಾಡಿರ್ತಾರೆ. ಇದು ಶ್ರೀಕೃಷ್ಣ ರುಕ್ಮಿಣಿ ಮನೆಗೆ ಹೋಗಬಾರ್ದು ಅಂಥೇಳಿ ಇದನ್ನು ಮಾಡಿದಾಗ ಪಾರಿಜಾತ ಗಿಡ ಆಗಿ ಅಲ್ಲಿ ಬೆಳೆದಿರುತ್ತೆ. ಪಕ್ಕದ ಮನೆಗೆ ಇದು ಹೂ ಬಿದ್ದಾಗ ರುಕ್ಮಿಣಿ ಅದನ್ನು ಪಿಕ್ ಮಾಡ್ತಾಳಂತೆ. ಹಾಗಾಗಿ ಅದ್ರದ್ದೇನೋ ವಿಶೇಷ ಇದೆ, ನಂಗೆ ಅದು ಮರ್ತೋಗಿದೆ ಈಗ.